ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, Ashwini ವ್ಲಾಗ್ಸ್ಗೆ ನಿಮ್ಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನಾನು ಎಡಿಟಿಂಗ್ ಮಾಡುವಾಗ ಈಗ ಮಾತಾಡ್ತಾ ಇದ್ದೇನೆ. ಯಾಕೆ ಹೇಳಿದರೆ ಇದು ನಿನ್ನೆ ನಾನು ಮಾಡಿದಂತಹ ವಿಡಿಯೋದೇ ಹಾಫ್ ಭಾಗ ಆಗಿತ್ತು. ಬಟ್ ಇದು ಅದರೊಟ್ಟಿಗೆ ಬೇಡ, ಸಪ್ರೇಟಾಗಿ ಮಾಡುವ ಅಂತ ಹೇಳಿ ನಾನು ಸಪ್ರೇಟ್ ಮಾಡ್ತಾ ಇರೋದು. ಇವತ್ತಿನ ವ್ಲಾಗ್ ತುಂಬ ಒಂದು ಸ್ಪೆಷಲ್ ವ್ಲಾಗ್, ತುಂಬ ಒಬ್ಬ ಕ್ರಿಯೇಟರ್ಗೆ ತುಂಬ ಒಂದು ಇಷ್ಟವಾಗುವಂತಹ ಒಂದು ಕಂಟೆಂಟ್. ಎಂತ ಅಂತ ಗೊತ್ತಾಗಬೇಕಾದ್ರೆ ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ನೀವು ನೋಡಿ, ನಿಮಗೆ ಗೊತ್ತಾಗ್ತದೆ. ಹಾಗೆ ನೀವು ಫಸ್ಟಿಗೆ ಉಂಟಲ್ಲ ನನ್ನ ವ್ಲಾಗ್ ನೋಡುವಾಗ ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ ಆಯಿತಾ. ಎಷ್ಟೋ ಜನ ನೋಡ್ತೀರಿ ನೀವು, ಎಷ್ಟೊಳ್ಳೆ ಕಾಮೆಂಟ್ ಎಲ್ಲ ಮಾಡ್ತೀರಿ, ಬಟ್ ಲೈಕ್ ಕೊಡಲಿಕ್ಕೆ ಎಷ್ಟೋ ಜನಕ್ಕೆ ಮರ್ತೋಗ್ತದೆ. ಬಟ್ ಆ ಡಿಸ್ಲೈಕ್ ಕೊಡುವವರೊಂದು ಮರೆಯದೆ ಡಿಸ್ಲೈಕ್ ಸಹ ಕೊಟ್ಟು ಹೋಗ್ತಾರೆ. ಅವರಿಂದಾಗಿ ಏನಾಗ್ತದೆ ಗೊತ್ತಿಲ್ಲ, ನನ್ನ ವಿಡಿಯೋದ ಆ್ಯಾವ್ರೇಜ್ ಡ್ಯೂರೇಷನ್ ಕಡಿಮೆ ಆಗ್ತದೆ. ಒಬ್ಬರು ಸಹ 10 ನಿಮಿಷದ ವಿಡಿಯೋನ 1 ಸೆಕೆಂಡು ಡಿಸ್ಲೈಕ್ ಕೊಡಲಿಕ್ಕೆ ಅಂತವೇ ನೋಡಿದರೆ ನನ್ನ ಕಂಟೆಂಟ್ ಇದು ಕ್ವಾಲಿಟಿ ಹೋಗ್ತದೆ. ಅದಕ್ಕೋಸ್ಕರವೇ ಅವರು ಮಾಡ್ತಾ ಇರೋದು. ಇರಲಿ, ಅವರಿಗೆ ದೇವರು ಸದ್ಬುದ್ಧಿ ಕೊಡಲಿ, ಯಾವಾಗಾದರೂ ಒಂದು ದಿವಸ ಬುದ್ಧಿ ಬರ್ತದೆ. ಹಾಗೆ ಒಂದೇ ಒಂದು ಡಿಸ್ಲೈಕ್ ಇರ್ತದೆ ನನ್ನ ವಿಡಿಯೋಗೆ ಅಲ್ಲ. ಎಷ್ಟೊಂದು ಆಸಕ್ತಿಯಿಂದ ಅವರು ಬೆಳಿಗ್ಗೆದು ಆ ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಬರ್ತಾರೆ ಅಂತ ಆಗೋದು. ಹಾಗೆ ಸೊ ಇವತ್ತಿನ ವಿಡಿಯೋದ ಕಂಟೆಂಟ್ ಎಂತ ಅಂತ ನೋಡುವ ಬನ್ನಿ. ನಿಮಗೆ ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಏ ಅಪ್ಪ, ರಾಮ್ ರಾಮ್ ಬಂಗಾರು ನಮ್ಮ ಮುದ್ದು ಪೊಲ್ಲು ವೃದ್ಧಿ ಅದ್ದ ಪಂದುದ ಪಾಡ ಪೋ ಬಿಡು. Good boy. Friends, ಇದೊಂದು ನನ್ನ subscriber ಕಳಿಸಿದಂತಹ gift ಶಿವಮೊಗ್ಗದವರು. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡಿ ನೋಡುವ, ಈ ಗಿಫ್ಟಲ್ಲಿ ಏನುಂಟು, ಎಂಥ ಪಾರ್ಸೆಲ್ ಕಳಿಸಿದ್ದಾರೆ ಅಂತ ಹೇಳಿ ಬನ್ನಿ. ಹಾಗೆ ನಿಮ್ಮ ಕ್ಯೂರಿಯಾಸಿಟಿಯನ್ನು ಇನ್ನು ಜಾಸ್ತಿ ಮುಂದಕ್ಕೆ ನಾನು ಬೆಳೀಲಿಕ್ಕೆ ಬಿಡುವುದಿಲ್ಲ. ಇದು ಎಂತ ಗೊತ್ತುಂಟಾ, ಅಹಮದಾಬಾದಿಂದ ಬಂದಂತಹ ಒಂದು ಪಾರ್ಸೆಲ್. ಇದು ನನ್ನ ಶಿವಮೊಗ್ಗದಲ್ಲಿರುವಂತಹ ಒಬ್ಬರು ಗೋಪ್ರೇಮಿಯೊಬ್ಬರು ನನಗೆ ಕಳಿಸಿಕೊಟ್ಟಂತಹ ಪಾರ್ಸೆಲ್. ನಮ್ಮ ಹಸುಗಳಿಗೆಲ್ಲ ಆಹಾರದ ಜೊತೆಗೆ ಇದನ್ನು ಕೂಡ ಕೊಡಿ ಅಂತ ಹೇಳಿದ್ದಾರೆ. ಇದರೊಳಗೆ ಎಂತ ಇರ್ಬೋದು ಹೇಳಿ ಅಂತೆ, ಯಾರಿಗಾದ್ರೂ ಒಂದು ಐಡಿಯಾ ಉಂಟು ಇದರೊಳಗೆ ಎಂತ ಉಂಟು ಅಂತ ಹೇಳಿ ಯಾರಿಗಾದ್ರೂ ಗೊತ್ತಾಗ್ತದಾ? ಗೊತ್ತಾಗ್ಲಿಕ್ಕಿಲ್ಲ ಅಲ್ಲ, ಹೇಗೆ ಹೇಳ.
ಈ ಬಾಕ್ಸಲ್ಲಿ 4 ವಿಧದ ಪೌಡರ್ಗಳಿದೆ, ಆಯುರ್ವೇದಿಕ್ ಪೌಡರ್ಗಳು. ಪ್ರತಿಯೊಂದು ಕೂಡ 800 ಗ್ರಾಮ್ನಷ್ಟು ವೆಯ್ಟ್ ಇದೆ. ಇದು ಹಸುಗಳಿಗೆ ನಾವು ಕೊಡುವುದರಿಂದ ಹಸುಗಳ ಆರೋಗ್ಯ ಕೂಡ ವೃದ್ಧಿ ಆಗ್ತದೆ, ಅದರ ಜೊತೆಗೆ ನಮ್ಮ ಆರೋಗ್ಯಕ್ಕೆ ಕೂಡ ಅದರ ಹಾಲಿನ ಮೂಲಕ ತುಂಬ ಉಪಯುಕ್ತವಾದುದು. ಅಶ್ವಗಂಧ ಪೌಡರ್, ತುಳಸಿ, ಶತಾವರಿ, ಡ್ರಮ್ ಸ್ಟಿಕ್, ಇಷ್ಟು ಪೌಡರ್ ಈ ಬಾಕ್ಸಲ್ಲಿ ಬಂದಿದೆ. ಇದಕ್ಕೆ ತಗುಲಿದ ವೆಚ್ಚ ಎಷ್ಟು ನೋಡಿ. ಈ ಪ್ರಾಡಕ್ಟ್ನ ವ್ಯಾಲ್ಯೂ ಎಷ್ಟಾಗಿದೆ ಗೊತ್ತುಂಟಾ? 4 ಪ್ಯಾಕೆಟಿಗೆ 800 ಗ್ರಾಮ್ ಇದು 4 ಪ್ಯಾಕೆಟಿಗೆ ಒಟ್ಟಿಗೆ 1800 ಆಗಿದೆ. ಇಷ್ಟನ್ನು ಕೂಡ ಅವರು ಪೇ ಮಾಡಿ ನಮ್ಮ ಹಸುಗಳಿಗೆ ಒಂದು gift ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಗೋಮಾತೆ ಒಳ್ಳೆಯದಾಗಲಿ ಅಂತ ನಾವು ಹಾರೈಸುವ ಇಲ್ಲಿಂದ. ಅಂದರೆ ಇದನ್ನು ಹಸುವಿಗೆ ನಾವು ಕೊಡುವುದರಿಂದ ಹಸುಗಳ ಶಾರೀರಿಕ ಬದಲಾವಣೆ ಆಗ್ತದೆ, ಆರೋಗ್ಯ ಒಳ್ಳೆಯದಾಗ್ತದೆ, ಮತ್ತು ಕರು ಹಾಕುವಾಗ ಹಾಲು ಕೊಡುವಾಗ ಎಲ್ಲ ಉತ್ತಮವಾದಂತಹ ನಾವೊಂದು ಬದಲಾವಣೆಯನ್ನು ನಿರೀಕ್ಷಿಸಬಹುದು. ಅದರಲ್ಲಿ ಆ್ಯಕ್ಚುಲಿ ಇದು ಏನು ಅಂತ ಹೇಳಿದರೆ, ನಮ್ಮ ಈ ಪಶ್ಚಿಮ ಘಟ್ಟದಲ್ಲಿ ನಮ್ಮ ಗುಡ್ಡೆಗಳಲ್ಲಿ ಎಲ್ಲ ಇದೆ ಅಶ್ವಗಂಧ ಮತ್ತು ಶತಾವರಿ ಗಿಡ ಇದೆ, ಮತ್ತು ತುಳಸಿ ಇದೆ, ಮತ್ತು ನುಗ್ಗೆ ಸೊಪ್ಪಿನ ಗಿಡ ನಮಗೆ ಗೊತ್ತುಂಟಲ್ಲ. ಬಟ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಶತಾವರಿ ಗಿಡವನ್ನು ನಾನು ಗುರುತಿಸಿದ್ದೇನೆ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಅದನ್ನು ತಂದು ನಾವೊಂದು ಚಟ್ಟಿಯಲ್ಲಿ ಹಾಕಿ ಪಾಟಲ್ಲಿ ಹಾಕಿ ಬೆಳೆಸಲಿಕ್ಕೆ ಸಹ ನಾನು ಟ್ರೈ ಮಾಡಿದ್ದೇನೆ, ಬಟ್ ಅದು ಬದುಕಲಿಲ್ಲ. ಅಂದರೆ ನಾವು ಅಡಿಯಿಂದ ತೆಗೆಯುವಾಗ ಅದಕ್ಕೆ ಬೇರಲ್ಲಿ ಗಾಯ ಆಗ್ತದಲ್ಲ. ಸೊ ಇಲ್ಲೆಲ್ಲ ಸಿಗ್ತದೆ ಗುಡ್ಡೆ, ದೊಡ್ಡ ದೊಡ್ಡ ಕಾಡಲ್ಲಿ ಎಲ್ಲ ಇರಬಹುದು ಹುಡುಕ್ಲಿಕ್ಕೆ ಹೋದರೆ, ಬಟ್ ನಮಗೆ ಗೊತ್ತಿಲ್ಲ ಅಂತದು. ಹಾಗೆ ಅದು ಈಗ ಪ್ರಾಡಕ್ಟ್ ಮಾಡಿಯೇ ಸೇಲ್ ಮಾಡುವಂತಹ ದೊಡ್ಡ ಬಿಸ್ನೆಸ್ಸೇ ಇರ್ತದೆ. ಅಂದರೆ ಆ ಸಸ್ಯಗಳನ್ನೇ ಸಾಕುವವರು ಬೆಳೆಸುವವರು ಇರ್ತಾರೆ ತೋಟಗಾರಿಕೆ ಎಲ್ಲ ಮಾಡಿಕೊಂಡು. ಹಾಗಾಗಿ ಅಲ್ಲಿಂದ ಇವರು ಅಹಮದಾಬಾದ್ನ ಒಂದು ಆಯುರ್ವೇದಿಕ್ ಕಂಪನಿ ಅದನ್ನು ಇದು ಮಾಡಿ ಪೌಡರ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಇದನ್ನು ಗಿರ್ ಹಸುಗಳಿಗೆಲ್ಲ ಕೊಡ್ತಾರೆ, ಗುಜರಾತಲ್ಲಿ ಎಲ್ಲ ಉಂಟಲ್ಲ ಗಿರ್ ಹಸುಗಳಿಗೆ ಅದರ ಹಿಂಡಿಯೊಟ್ಟಿಗೆ, ಅಥವಾ ಗುಜರಾತ್ ಅಂತ ಬೇಡ, ನಾವು ನಾರ್ತ್ ಸೈಡ್ ಹೋದರೆ ಹೆಚ್ಚಿನವರು ಹಿಂಡಿಯೊಟ್ಟಿಗೆ ಇಂತಹ ಗಿಡಮೂಲಿಕೆಗಳನ್ನು ಸೇರಿಸಿಯೇ ಕೊಡುವುದು. ಅಂದರೆ ನಾವು ಈಗ ನಮ್ಮ ಗುಡ್ಡೆಗಳಲ್ಲಿ ಅದರ ಇದು ಕಡಿಮೆ ಆಗಿದೆ, ಮತ್ತು ನಾವು ಗುಡ್ಡೆಗಳಿಗೆ ಅಷ್ಟಾಗಿ ಬಿಡುವುದಿಲ್ಲ ಅಲ್ವಾ, ಅಂತಹ ಅವಕಾಶ ತುಂಬ ಕಡಿಮೆ ನಮಗೆ. ಹಸುಗಳಿಗೆ ದೂರ ದೂರ ಹೋಗಿ ಮೇಯಲಿಕ್ಕೆ ಎಲ್ಲ ಅವಕಾಶ ಇಲ್ಲದಂತಹ ಸಂದರ್ಭದಲ್ಲಿ ನಾವು ಈ ರೀತಿ ಕೊಡಬೇಕಾಗ್ತದೆ. ಇಲ್ಲಾಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ಸೊಪ್ಪುಗಳನ್ನೆಲ್ಲ ತಿಂದು ಬರ್ತಾ ಇದ್ದವು ಹಸುಗಳು. ಈಗ ಆ ಥರ ಇಲ್ಲ ನೋಡಿ, ಅದೇ ಆಹಾರ ಅದೇ ಇದು, ಅಂದರೆ ಬೇರೆ ಬೇರೆ ವೆರೈಟಿ ಆಹಾರ ಎಲ್ಲ ಸಿಗುವ ಇದೆಲ್ಲ ಕಡಿಮೆ ಇರುವಾಗ ಇಂತಹದ್ದನ್ನು ನಾವು ಎಕ್ಸ್ಟ್ರಾ ಪರ್ಚೇಸ್ ಮಾಡಿ ಕೊಟ್ಟರೆ ಅದರ ಹಾಲಿನ ಕ್ವಾಲಿಟಿ ಒಳ್ಳೆಯದಾಗಿ ಅದರಿಂದ ಔಷಧಿಯ ಗುಣ ನಮ್ಮ ದೇಹಕ್ಕೆ ಸಹ ಸಿಗ್ತದೆ ಅಂತ. ಹಾಗಾಗಿ ಅವರು ಕಳಿಸಿಕೊಟ್ಟಿದ್ದಾರೆ ಹಸುಗಳಿಗೆ ಕೊಡಿ ಅಂತ. ಸೊ ನಾನು ಪ್ರಾಯೋಗಿಕವಾಗಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಇನ್ನು ಇದರಿಂದ ನನಗೆ ಒಳ್ಳೆ ಇದು ಬಂದರೆ ನೆಕ್ಸ್ಟ್ ನಾನು ಸ್ವಲ್ಪ ತಂದಿಟ್ಟು ಕೊಡಬೇಕು ಅಂತ ಇದ್ದೇನೆ. ನಾನು ಸಹ ನಮ್ಮ ಜಾಗದಲ್ಲಿ ಬೆಳೆಸ್ಬೋದು ಇದನ್ನೆಲ್ಲ, ನುಗ್ಗೆ ಸೊಪ್ಪೆಲ್ಲ ನಮಗೆ ಮಾಡಲಿಕ್ಕೆ ಆಗ್ತದಲ್ಲ. ತುಳಸಿ ಎಲ್ಲ ನಾವು ಹೀಗೆ ಕೊಟ್ಟರೆ ನಮ್ಮ ಹಸುಗಳೆಲ್ಲ ತಿನ್ನುವುದಿಲ್ಲ, ಅದು ಈಗ ಪೌಡರ್ ಮಾಡಿ ಕೊಡುವಾಗ ತಿಂತದೆ ಹಿಂಡಿಯೊಟ್ಟಿಗೆಲ್ಲ ಹಾಗೆ. ಸೊ ಇನ್ನು ನಮ್ಮ ಹಸುಗಳಿದನ್ನು ತಿಂತದ ಇಲ್ವೋ ಅಂತ ಹೇಳಿ ನೋಡುವ. ಹಾಗೆ ನಮ್ಮ ಹಸುಗಳಿದನ್ನು ಸೇವನೆ ಮಾಡ್ತದ ಇಲ್ವೋ ಗೊತ್ತಿಲ್ಲ ಸ್ಮೆಲ್ಲಿಗೆ. ಇವತ್ತೊಂದು ಫಸ್ಟ್ ಟ್ರೈ ನನಗೆ ನೋಡಬೇಕು. ನನಗೆ ಸಹ ಆ್ಯಕ್ಚುಲಿ ಇಂಥದ್ದು ಕೊಡಬೇಕು ಅಂತ ಇತ್ತು. ನಾನು ಲಾಸ್ಟ್ ಇಯರ್ ಅಲ್ಲ, ಅದರ ಹಿಂದಿನ ವರ್ಷ ನಮ್ಮ ಹಸುಗಳಿಗೆ ಎಲ್ಲ ಗ್ರೈನ್ಸನ್ನು ಹುಡಿ ಮಾಡಿಸಿ ತಂದು ಅದಕ್ಕೆ ಇದು ಪಿಂಕ್ ಸಾಲ್ಟ್ ಹಾಕಿ ಮತ್ತು ಎಲ್ಲ ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಕೊಡ್ತಾ ಇದ್ದೆ. ಮತ್ತೆ ಇದು ನನಗೆ ಪೂರೈಸುವುದಿಲ್ಲ ಅಂತ ಆಯಿತು, ಹಾಗೆ ಸ್ಟಾಪ್ ಮಾಡಿದೆ. ಹಾಗೆ ನಮ್ಮ ಹಸುಗಳೆಲ್ಲ ಈ ಸರ್ತಿ ಸ್ವಲ್ಪ ಬಚ್ಚಿದು. ಈಗ ಖಾಲಿ ಗೋಧಿ ಬೂಸ ಮಾತ್ರ ಕೊಡೋದು. ಆಗ ಗೋಧಿ ಬೂಸ ಕೊಡೋದು ಸ್ಟಾಪ್ ಮಾಡಿದ್ದೆ ನಾನು. ಅದರ ಬದಲು ನಾವು ತಿನ್ನುವಂತಹದ್ದೇ ಒಳ್ಳೆ ಗ್ರೈನ್ಸನ್ನು, ಅಂದರೆ ಅಲ್ಲಿ ಹೋಗಿ ಕೈ ಹಾಕಿದರೆ ನಮಗೆ ಸಹ ಅದು ತಿನ್ನುವಷ್ಟು ಯೋಗ್ಯವಾದಂತಹ ಆಹಾರವನ್ನೇ ನಾನು ಕೊಡ್ತಾ ಇದ್ದದ್ದು. ಅಷ್ಟು ಒಂದು ಜಾಗ್ರತೆ ಮಾಡಿ ಸಾಕ್ತಾ ಇದ್ದೆ ಅಂತ. ಎಂತ ಮಾಡೋದು, ನನಗೆ ದೇವರು ಸ್ವಲ್ಪ ಮೋಸ ಮಾಡಿದ ಒಂದು ಸೈಡಿಂದ. ಅವರದ್ದು ಇದು ಸಹ ಎಲ್ಲ ಕಳಿಸಿಕೊಟ್ಟಿದ್ದಾರೆ, ಎಲ್ಲ ತುಂಬ ಸರ್ಟಿಫಿಕೇಶನ್ ಎಲ್ಲ ಆಗಿದೆ ಇವರಿಗೆ. ISO, GMP ಅಂತ ಆಯುಷ್ ಇದ್ದು ಅಂತೆ, USDA ಅಂತೆ, FDCA, premium 100% organic ಅಂತೆ. ವಾವ್, ನೋಡಿ, ಯಾರಿಗಾದರೂ ಹಸುಗಳಿಗೆ ಇಂತಹ ಆಹಾರಗಳನ್ನು ತರಿಸಬೇಕಿದ್ರೆ ನನ್ನಲ್ಲಿ ಕಾಮೆಂಟಲ್ಲಿ ಕೇಳಿ. ಈ ಅಡ್ರೆಸ್ಸನ್ನು ನಾನು ಹೇಳ್ತೇನೆ, ಫೋನ್ ನಂಬರೆಲ್ಲ ಬೇಕಿದ್ದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇದಕ್ಕೆ ತಗುಲಿದ ವೆಚ್ಚ ಎಷ್ಟು ನೋಡಿ. ನಾನುಂಟಲ್ಲ ಅದು 4 ಪ್ಯಾಕೆಟನ್ನು ಸಹ ಒಂದು ಬಕೆಟ್ಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಒಂದು ಸ್ಪೂನ್ ಸಹ ಹಾಕಿದ್ದೇನೆ. 10 ಗ್ರಾಮ್ನಷ್ಟು ಒಂದು ಹೊತ್ತಿಗೆ ಕೊಡಬೇಕಂತೆ 4 ಸಹ. ಹಾಗೆ 4 ಸಹ ಮಿಕ್ಸ್ ಮಾಡಿ ಈಗ ಒಂದು ಬೌಲಲ್ಲಿ ಹಾಕಿ ನಾನು ಕೊಡ್ತಾ ಇದ್ದೇನೆ ಈ ರೀತಿಯಾಗಿ. ಈಗ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಕೊಟ್ಟದ್ದು, ಇನ್ನು ಸರಿಯಾದ ಕ್ವಾಂಟಿಟಿಯಲ್ಲಿ ಕೊಡಬೇಕು. ವೃದ್ಧಿ ಇವರಿಗೆಲ್ಲ ಉಂಟಲ್ಲ, ನಾವು ಅಲೋಪತಿಕ್ ಮದ್ದು ಯಾವುದಾದ್ರೂ ಹಿಂಡಿಗೆ ಹಾಕಿ ಕೊಟ್ಟರೆ ತಿನ್ನುವುದೇ ಇಲ್ಲ. ಅವಳು ಕಚ್ಚಿ ಬಕೆಟನ್ನು ಬಿಸಾಡ್ತಾಳೆ ವೃದ್ಧಿಯೆಲ್ಲ. ಇದು ನೋಡಿ ಗೊತ್ತಾಗಲಿಲ್ಲ, ಚಂದ ಮಾಡಿ ತಿಂತಾ ಇದ್ದಾರೆ. ಇನ್ನೊಮ್ಮೆ ಸರಿಯಾಗಿ ನಿಮಗೆ ನಾನು ತೋರಿಸ್ತೇನೆ ಆಯಿತಾ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 6 ತಿಂಗಳಾಯಿತು. ಆಗಸ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಆಗಸ್ಟ್ 1ಗೆ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಆಗಿದೆ. ಆಗಸ್ಟ್ 1 ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, 6 ತಿಂಗಳು ಕಳೀತು. <laughs> ಸೊ ನಾನೀಗ ಪ್ರಾಯೋಗಿಕವಾಗಿ ಸಂಜೆ ಇನ್ನು ಮುಂದೆ 5 ಗಂಟೆ ಹೊತ್ತಿಗೆ ನನ್ನ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಇನ್ನು ಯಾವಾಗಲೂ ನಾನು ಸಂಜೆ ಹೊತ್ತಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಇದೆಲ್ಲ ನಿಮಗೆ ಕನ್ವೀನಿಯಂಟ್ ಟೈಮ್ ಅಂತ ಹೇಳಿ ನೀವು ರೆಗ್ಯುಲರ್ ನನ್ನ ವಿಡಿಯೋ ಇಷ್ಟಪಟ್ಟು ನೋಡುವವರು ಇರ್ತೀರಲ್ಲ, ಅಥವಾ ನಿಮಗೆ ಟೈಮ್ ಸಿಕ್ಕಿದಾಗ ನೀವು ನೋಡ್ತೀರಿ. 5 ಗಂಟೆಗೆ ಹಾಕಿದರೆ ನಿಮಗೆ ಓಕೆ ಅಂತ ಹೇಳಿ. ಅಂದರೆ ಈಗ ನಾನು ಬೆಳಿಗ್ಗೆ 8 ಗಂಟೆಗೆ ಹಾಕಿ ನನಗೆ ವ್ಯೂಸು ತುಂಬ ಕಡಿಮೆ ಕಂಪೇರ್ಡ್ ಟು ನನ್ನಂಥ ಬಿಗಿನರ್ಸ್. ನಾನು ನೋಡಿದ್ದೇನೆ ಆಗಸ್ಟಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದವರದ್ದು ವೀಡಿಯೋಸು, ಅಥವಾ ಇನ್ ಬಿಟ್ವೀನ್ ಒಂದು ವರ್ಷದೊಳಗೆ ಅವರದ್ದೆಲ್ಲ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಉಂಟು. ಕೈಯಲ್ಲಿ ಜಣ ಜಣ ಎಲ್ಲ ಲೆಕ್ಕ ಮಾಡ್ತಾ ಇದ್ದಾರೆ, ಎಲ್ಲ ತೋರಿಸ್ತಾ ಇದ್ದಾರೆ. ಅದನ್ನು ನೋಡುವಾಗ ನನಗೆ ತುಂಬ ಬೇಸರ ಆಗ್ತದೆ. ಆದರೆ ನಾನು ಇಷ್ಟು ಒಳ್ಳೆ ಕಂಟೆಂಟ್ ತೋರಿಸ್ತಾ ಇದ್ದೇನೆ, ನಮ್ಮ ಹಸುಗಳನ್ನು ಪ್ರಮೋಟ್ ಮಾಡ್ತಾ ಇದ್ದೇನೆ, ಪೆಟ್ಸನ್ನು ತೋರಿಸ್ತಾ ಇದ್ದೇನೆ, ಬಟ್ ಅದಕ್ಕೊಂದು ಒಳ್ಳೆ ಕ್ಲಿಕ್ ರೇಟ್ ಸಿಗ್ತಾ ಇಲ್ಲ, ಕ್ಲಿಕ್ ಥ್ರೂ ರೇಟ್ ಕಡಿಮೆ ಅಂತ ಹೇಳುವಾಗ ನನಗೆ ನ್ಯಾಚುರಲಿ ಬೇಸರ ಆಗೋದು ಸಹಜ ಅಲ್ಲ ಎಲ್ಲರಿಗೆ ಸಹ, ಹಾಗೆ ಬೇಸರ ಆಗ್ತಾ ಉಂಟು. ಟೈಮಿಂಗ್ಸ್ ಸ್ವಲ್ಪ ನಾನು ಚೇಂಜ್ ಮಾಡಿದ್ದೇನೆ, ಹಾಗೆ ನಿಮಗೆ ಇದು ಕನ್ವೀನಿಯಂಟ್ ಅಂತ ಹೇಳಿ. ಇಲ್ಲದಿದ್ದರೆ ಬೆಳಿಗ್ಗೆ ಮಾಡುವ, ಮತ್ತು ಕೆಲವೊಂದು ಸತಿ ಆಚೆ ಈಚೆ ಆಗುವಾಗ ಸಂಜೆ ಎಲ್ಲ ಆಗ್ತದಲ್ಲ, ಒಂದೊಂದು ಸತಿ ಮಿಸ್ ಕೂಡ ಆಗ್ತದೆ. ಹಾಗೆ ಮತ್ತು ಒಮ್ಮೊಮ್ಮೆ ಕಂಟೆಂಟ್ ಕೂಡ ಮಾಡಿರುವುದಿಲ್ಲ, ವೀಡಿಯೋ ಮಾಡಿರುವುದಿಲ್ಲ ಸಮ್ ರೀಸನ್ಗೋಸ್ಕರ ಎಲ್ಲ, ಹಾಗೆಲ್ಲ ಇರುವುದಿಲ್ಲ ಬಿಡಿ. ಬಟ್ ಅಂತೂ ವ್ಲಾಗಿಂಗ್ ಇದ್ದೇ ಇರ್ತದೆ ನಂದು, ನಾನು ಕೈ ಬಿಡುವುದಿಲ್ಲ. ನನಗೆ ಕನ್ನಡಕ್ಕೆ ಬರುವವರೆಗೆ ಅಂತೂ ಖಂಡಿತ ಮಾಡ್ತೇನೆ. ಕನ್ನಡಕ್ಕೆ ಬಂದ ಮೇಲೆ ನೋಡುವ ಹೇಗೆ ಅಂದರೆ ನಮಗೆ ಎಡಿಟಿಂಗ್ ಮಾಡಲಿಕ್ಕೆಲ್ಲ ಕಾಣಬೇಕಲ್ಲ ವರ್ಡ್ಸ್ ಎಲ್ಲ. ಈಗ ಸದ್ಯಕ್ಕೆ ಕಾಣ್ತದೆ ದೇವರ ದಯದಲ್ಲಿ, ತುಂಬ ಲೈಟಿಗೆಲ್ಲ ಮಾಡಿದರೆ ಕಣ್ಣಲ್ಲಿ ನೀರು ಬರ್ತದೆ. ಹಾಗೆ ನೋಡು, ಅಲ್ಲಿವರೆಗೆ ಖಂಡಿತ ನಾನು ಮಾಡ್ತೇನೆ. ನನಗೆ ತುಂಬ ಇಷ್ಟ ಸಹ ಈ ಥರ ಏನಾದರೂ ಕ್ರಿಯೇಟಿವ್ ಆಗಿ ಮಾಡ್ತಾ ಇರೋದು ನನಗೆ ತುಂಬ ಇಷ್ಟ. ಕ್ರಿಯೇಟಿವ್ ಅಂತ ಹೇಳಿದರೆ ಉಂಟಲ್ಲ, ನಾನು ಯಾವಾಗ ಸಹ ಸ್ಮಾರ್ಟಾಗಿ ಮಾಡೋದು, ಅಂದರೆ ಲೇಜಿ ಅವರು ಕೆಲಸ ಮಾಡ್ತಾರಲ್ಲ ಆ ಥರ. ಹಾಗಾಗಿ ಇವತ್ತಿನ ವಿಡಿಯೋ ನಾನು ಈ ರೀತಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ಕಂಟೆಂಟು ಇಷ್ಟ ಆಗ್ತದೆ ಇಲ್ವೋ ಗೊತ್ತಿಲ್ಲ ನನಗೆ. ಆಬ್ವಿಯಸ್ಲಿ ಹಸುಗಳನ್ನು ಇಷ್ಟಪಡುವವರಿಗೆ ಇಷ್ಟ ಆಗಬಹುದು, ಉಳಿದವರಿಗೆ ಸ್ವಲ್ಪ ಬೋರಿಂಗ್ ಅಂತ ಅನಿಸಬಹುದು, ಬಟ್ ಕ್ಷಮೆ ಇರಲಿ. ಸೊ ನೋಡುವಲ್ಲ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ bye bye, stay happy, healthy and fit. Jai Shriram.